ನಮಸ್ತೆ ಸ್ನೇಹಿತರೆ, ಆನೇಕಲ್ ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತುಂಬ ಸಲ ಬಂದಿದ್ದರೂ ಸಹ ಇಲ್ಲಿ ಈ ಪ್ಲೇಸ್ದು ವಿಡಿಯೋ ಮಾಡಿರಲಿಲ್ಲ. ಹಾಗಾಗಿ ನಮ್ಮ ಸಿಸ್ಟರು ಮತ್ತು ನನ್ನ ಸ್ನೇಹಿತ ಅವ್ರ ಮಕ್ಕಳು ಅವ್ರಿಗೆ ಬುಕ್ ಮಾಡಲು ಇಲ್ಲಿಗೆ ಬಂದಿದ್ದೀನಿ. ಬನ್ನಿ ಹೋಗಿ ನೋಡೋಣ ಯಾವ ಥರ, ಯಾವ ತುಂಬ ಸಲ ಬಂದಿದ್ದೀನಿ ಅಲ್ಲಿ, ಇವತ್ತು ಯಾವ ಸ್ಟೇಜ್ ಆಗಿದೆ ಅಂತ ನೋಡೋಣ. ನಾನು ಬಂದಿರೋವಂಥದ್ದು ಬನ್ನಘಟ್ಟ ಆನೇಕಲ್ ಮೈನ್ ರೋಡಲ್ಲಿರೋಂಥ ಆರ್ಗದ್ದೆ ಪಕ್ಕದಲ್ಲಿ ಲಿಂಗಾಪುರ ಸೈಟ್ ಅಂತ ಏನು ತೋರಿಸ್ತದೆ RGHCL, ಅಲ್ಲಿಗೆ ಬಂದಿದ್ದೀನಿ. ನೋಡಿ, ಇದೆ ಆರ್ಚೆಲ್ಲ ಕಟ್ತಾ ಇದ್ದಾರೆ. ಬನ್ನಿ ಮುಂದೆ ಹೋಗಿ ನೋಡೋಣ ಹಂಗೆ. ಸ್ನೇಹಿತರೆ, ನಮ್ಮ ಸಿಸ್ಟರು, ಮಕ್ಕಳು, ನನ್ನ ಸ್ನೇಹಿತ ಇವರಿಗೆ ಫ್ಲ್ಯಾಟ್ ನೋಡಲು ಬಂದಿದ್ದೀವಿ. ಹೋಗಿ ನೋಡೋಣ ಬನ್ನಿ ಫ್ಲ್ಯಾಟ್ ಹೇಗಿದೆ ಅಂತ. ಆಮೇಲೆ ಲಾಸ್ಟಲ್ಲಿ ಅವರ ಅನಿಸಿಕೆ ಕೇಳ್ತೀನಿ ಯಾವ ಥರ ರೆಡಿ ಇದೆ ಇಲ್ಲಿ. ಇದು ಲಿಂಗಾಪುರ ಸೈಟಲ್ಲಿ ಇದ್ದೀವಿ. ನಡೀರಿ ಹೋಗೋಣ, ನಡೀರಿ ಹೋಗೋಣ. ಆ 2 BHK ಇನ್ನೂ ವರ್ಕ್ ನಡೀತಾ ಇದೆ. ಇದು 1 BHK B block. ಬನ್ನಿ, ನಾವೀಗ ಫಸ್ಟ್ ಫ್ಲೋರ್ ಬಂದಿದ್ದೀವಿ. ಫಸ್ಟ್ ಫ್ಲೋರಲ್ಲಿದ್ದೀವಿ ಸ್ನೇಹಿತರೆ. ಲಿಂಗಾಪುರ ಸೈಟು ಎ ಬ್ಲಾಕಲ್ಲಿದ್ದೀನಿ. ನಾನು, ನನ್ನ ಸ್ನೇಹಿತ, ಅವ್ರ ಮಕ್ಕಳು, ಅವರ ಮಿಸಸ್ಸು ಇದ್ದೀವಿ. ಒಳಗಡೆ ಯಾವ ಥರ ರೆಡಿಯಾಗಿದೆ ನೋಡೋಣ ಬನ್ನಿ. ಲಾಸ್ಟ್ ಟೈಮ್ ಬಂದಾಗ ಏನೂ ಇರಲಿಲ್ಲ. ತುಂಬ ಎಷ್ಟು ಫಾಸ್ಟ್ ಆಗ್ತದೆ ಅಂದರೆ ನಾನು ಅದಕ್ಕೆ ವಿಸಿಟ್ ಪದೇ ಪದೇ ಕೊಡೋದು. ಬರೀ 3-4 ತಿಂಗಳಿಗೆ ಫಿನಿಶಿಂಗ್ ಆಗೋಗಿದೆ, ಏನೂ ಕೆಲಸ ಆಗಿರಲಿಲ್ಲ. ನೋಡಿ, ಒಂದು ವುಡ್ಡು ಚೆನ್ನಾಗಿ ಕೊಟ್ಟಿದ್ದಾರೆ. ಇದು ಮೈನ್ ವಾಸ್ಕಲ್ಲು ಸಿಮೆಂಟಲ್ಲೇ ಮಾಡಿದ್ದಾರೆ. ಇದು ಹಾಲು. ಹಾಂ, ನೋಡಿಸಿ ಏನೇನಿದೆ ಅಂತ ಈ ಮನೆಯಲ್ಲಿ.
ಇದು ಅಡುಗೆ ಮನೆ.
ಇದು ಬಂದು
ಹಾಂ.
ಇಲ್ಲಿ ವಾಷಿಂಗ್ ಮಿಷಿನ್ ಇಕ್ಬೋದು.
ಹ್ಞೂ, ಯುಟಿಲಿಟಿ ಇದೆಲ್ಲ ಫಿನಿಶಿಂಗ್ ಮಾಡ್ತಾರೆ, ಕ್ಲೋಸ್ ಮಾಡ್ತಾರೆ ಅವೆಲ್ಲ.
ಇದಕ್ಕೆಲ್ಲ ಬಾಕ್ಸ್ ಬರುತ್ತೆ.
ಎಲ್ಲ ಹೆಂಗೆ ಮಾಡ್ತಾರೆ ಗೊತ್ತಿಲ್ಲ, ನೋಡಬೇಕು.
ಬಟ್ ಇದೆಲ್ಲ ಫಿನಿಶಿಂಗ್ ಬಂದ್ರೇ.
ಏನು ಮಾಡ್ತಾರೆ, ಕ್ಲೋಸ್ ಮಾಡ್ತಾರೆ.
ಇಲ್ಲಾಂದ್ರೆ ಹೆಗಣ ಗಿಗಣ ಎಲ್ಲ ಬಂದ್ಬಿಡುತ್ತೆ.
ಇದು
ಶೆಲ್ಫ್ ಇದೆ.
ಇದೇನಿದು?
ವಾಷಿಂಗ್ ಮಿಷಿನ್ ಇದು.
ಇದು ಸಿಂಕು.
ಶಿಂಕು.
ಇದು ಎಕ್ಸಾಕ್ಟ್ ಫ್ಯಾನ್ ಒಂದು ಪಾಯಿಂಟ್ ಮಾಡಿದ್ದಾರೆ.
ಇದು
ಇಲ್ಲಿ ಟರ್ನಿಂಗ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಎಷ್ಟು ಸ್ಪೇಸ್ ಇದೆ.
ಇನ್ನೂ ಒಂದು ಜಾಗ ಇದೆ.
ಸಜ್ಜ ಲೆಂತ್ ತುಂಬ ಇದೆ ಇದು.
ಮೇಲ್ ನೋಡಿ.
ಅಗಲ ಇದೆ.
ಅಡುಗೆ ಮನೆಯಲ್ಲಿ 2 ಅಡಿ ಇದೆ.
ಅಡುಗೆ ಮನೆ.
ಫ್ಯಾನು ಆ ಮನೇಲಿ ಇಲ್ಲ.
ಆ ಮನೆಗ ವಿಂಡೋ ಇಕ್ಕಿದ್ದಾರೆ. ಇದು ಈ ಥರ ವಿಂಡೋ ಐತೆ.
ಇಲ್ಲ, ಇಕ್ಕಿರ್ಲಿಲ್ಲ. ಇಲ್ಲಿ ಮಾತ್ರ ವಿಂಡೋ ಇತ್ತು.
ಅಲ್ಲಿಂದ window ಅಷ್ಟೇ.
ಇಲ್ಲೇನು ಇರ್ಲಿಲ್ಲ.
ಅದಿಲ್ಲ.
ಇಲ್ಲಿ ಎಕ್ಸಾಸ್ಟ್ ಇದೆ.
ಸರಿ ಸರಿ.
ಇದು
ಕಿಚನ್ ಯುಟಿಲಿಟಿ ಓಕೆನಾ? ಚೆನ್ನಾಗಿದೆಯಾ? ಹಾಂ, ನೆಕ್ಸ್ಟು ವಾಶ್ರೂಮ್ ಇಂಡಿವಿಜುವಲ್ ಆಗೈತಲ್ಲ, ಇಷ್ಟ ಆಯ್ತಾ? ವೆಯ್ಟ್ ಮಾಡಂಗಿಲ್ಲ.
ವಾಶ್ರೂಮು. ಇದು
ಇದು ವಾಶ್ರೂಮು, ಸ್ನಾನ ಮಾಡೋದು.
ಸ್ನಾನದ ಮನೆ.
ಅದೇ ವಾಶ್ರೂಮ್ ಅದೇ. ಇದು geyser point, hot and cold, ಮತ್ತು ಇಲ್ಲಿ ಹಾಟ್ ಆ್ಯಂಡ್ ಕೋಲ್ಡು ಟ್ಯಾಪು. ಇದೊಂದು
ಶಿಂಕು ವಾಶ್.
ವಾಶ್ ಬೇಷನ್ ಬರ್ತದೆ, ಅದಕ್ಕೆ ಈ ಪಾಯಿಂಟ್ ಮಾಡಿದ್ದಾರೆ ಇಲ್ಲಿ. ಇದು ಚಿಕ್ಕದಾಗಿದೆ. ನೆಕ್ಸ್ಟು
ಇದು ಟಾಯ್ಲೆಟ್.
ಟಾಯ್ಲೆಟು. ಇದು ವೆಸ್ಟರ್ನ್ ಕಮೋಡ್ ಬರುತ್ತೆ, ಇನ್ನೂ ಫಿಟ್ ಮಾಡಲಿಲ್ಲ, ವೆಸ್ಟರ್ನ್ ಕಮೋಡೇ ಮಾಡೋದು. ಇದಕ್ಕೆ ಒಂದು ವಿಂಡೋ ಕೊಟ್ಟಿದ್ದಾರೆ. ಎಕ್ಸಾಕ್ಟ್ ಫ್ಯಾನ್ ಒಂದು ಪಾಯಿಂಟು, ಇಲ್ಲೊಂದು ಲೈಟ್ ಪಾಯಿಂಟು. ಓಕೆ, ನೆಕ್ಸ್ಟು ಇದು ರೂಮ್ ನೋಡೋಣ. ಇದು ವಾಸ್ಕಲ್ಲು ಸಿಮೆಂಟಲ್ಲೇ ಮಾಡಿದ್ದಾರೆ. ಇದಕ್ಕೆ ಒಂದು ಪ್ಲೈವುಡ್ ಸೀಟ್ ಹಾಕಿದ್ದಾರೆ. ಓಕೆ, ರೂಮ್ ಎಷ್ಟಿಗೆ ಎಷ್ಟಿದೆ ಬಾಬು? ಇರ್ಬೋದು ಅಂದಾಜು ಎಷ್ಟಕ್ಕೆ ಎಷ್ಟು ಇರ್ಬೋದು?
2 ಅಡಿ.
2 ಅಡಿ ಇಲ್ಲ, ಇನ್ನ ಜಾಸ್ತಿ.
ಆಮೇಲೆ ನೀನು ಹೇಳು, ಅಡಿ ಗೊತ್ತಿರ್ತದಲ್ಲ ನಿಮಗೆ, ಅಡಿ ಅಂದರೆ ಹೆಂಗದು?
ಗೊತ್ತಿಲ್ಲ ನಂಗೆ.
ಗೊತ್ತಿಲ್ಲ. 8ಕ್ಕೆ 10 ಅಡಿ ಐತೆ ಇದು. ಎಷ್ಟು ಹೇಳು? 8 by 10.
8 by 10.
ಇಲ್ಲಿಂದ ಗಾಳಿ ಬರುತ್ತೆ ಸೂಪರ್ ಆಗಿ.
ಗಾಳಿ ಬೆಳಕೆಲ್ಲ ಚೆನ್ನಾಗಿದೆಯಲ್ಲ?
ಸೂಪರ್ ಆಗಿ.
ನೋಡಿ, ಈ ಥರ ರೂಮಿಂದ.
ಅದು ಬಿ ಬ್ಲಾಕು.
ಇದು ಎ, ನಾವಿರೋದು ಎ ಬ್ಲಾಕ್. ನೋಡಿ, ಒಂದು ವ್ಯೂ ಈ ಥರ ನೋಡು ಕಾಣ್ಬೋದು. ಇಲ್ಲಿ ಸಜ್ಜೆ ನೋಡು.
ಇದೆ. ಬಾಗಿಲು ಎಷ್ಟು ದಪ್ಪ ಇದೆ.
ಅದಕ್ಕಿನ್ನ ಫಿನಿಶಿಂಗ್ ಮಾಡ್ಕೊಂಬೋದು ನಾವು, ಅವರು ಒಂದು ಪೈಂಟ್ ಮಾಡ್ಕೊಡ್ತಾರೆ.
ಇಲ್ಲ, ಇಲ್ಲಿ ಲಾಕ್ ಸಿಸ್ಟಮ್ ಕೊಟ್ಟಿದ್ದಾರೆ ನೋಡಿ, ಬೇಕಾದ್ರೆ ಡೋರ್ ಲಾಕ್ ಮಾಡ್ಕೋಬಹುದು.
ಅಲ್ಲಲ್ಲ, ಇದು ಏನೋ ಏನೋ ಮಾಡ್ಕೊಂಡೋದಕ್ಕೆ, ಅದೇ ಫಿಕ್ಸ್ ಮಾಡೋದಕ್ಕೆ. ಇದು 2 ವೇ ಸ್ವಿಚ್ ಕೊಟ್ಟಿದ್ದಾರೆ ರೂಮಲ್ಲಿ, ಇದೊಂದು ಒಳ್ಳೆ ವಿಷಯ. ಇಲ್ಲ ಆನ್ ಮಾಡ್ಬಿಟ್ಟು ಅಲ್ಲಿ ಆಫ್ ಮಾಡ್ಕೊಬೋದು, ಚೆನ್ನಾಗಿದೆ.
ಇದು ಚೆನ್ನಾಗಿದೆ.
ಹೆಂಗಿದೆ ಪುಟ್ಟ ಮನೆ?
ಅಲ್ಲ.
ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಟೂ ವೇ ಮಂಚ ಹಾಕ್ಕೊಂಡು ಇಲ್ಲೇ ಯೂಸ್ ಮಾಡ್ಕೊಂಡಂಗೆ ಅಲ್ಲಿ ಆನ್ ಮಾಡಿ ಇಲ್ಲಿ ಬಂದೆ. ಲೈಟ್ ಮಾತ್ರ ಇರ್ತದೆ ಅಲ್ಲಿ, ಫ್ಯಾನ್ ಎಲ್ಲ ಇಲ್ಲಿ.
ಹ್ಞೂ.
ಆಲ್ಮೋಸ್ಟ್ 3 ಮಂತಲ್ಲಿ ಇಷ್ಟು ಫಿನಿಶಿಂಗ್ ಆಗ್ಬಿಟ್ಟಿದೆ. ಆವಾಗ ತಾನೇ ರಿಮೂವ್ ಮಾಡಿದ್ರಿ, ಎಲ್ಲ ಚೆನ್ನಾಗಿ ಮಾಡಿದ್ರೆ, ಫಾಸ್ಟಾಗಿ ನಡೀತಾ ಇದೆ ಕೆಲಸ. ಹಾಲ್ ಎಷ್ಟಿರ್ಬೋದು ಬಿಟ್ಟ ಇದು? ಆವಾಗ ಏನೋ ರೂಮ್ಗೆ ಹೇಳಿದೆ, ಇವಾಗ ಹೇಳು, ಹಾಲ್ ಎಷ್ಟಿರ್ಬೋದು ಇದು?
10 ಅಡಿ.
ಸರಿ.
ಹಾಂ, ಹಿಂಗ 1, 2, 3, 4, 8.5 ಅಡಿ. ಇದು 12 ಅಡಿ, 13 ಅಡಿ ಬರ್ತದೆ ಇದು.
ಅವ್ರೇನೋ ಒಂದು ಅಂದಾಜು.
ಹೆಂಗಿದೆಯಮ್ಮ?
ಚೆನ್ನಾಗಿದೆ ಅಣ್ಣ, ಚೆನ್ನಾಗಿದೆ, ಇಷ್ಟ
ಚೆನ್ನಾಗಿದೆಯಾ ಮನೆ?
ಚೆನ್ನಾಗಿದೆ.
ಆಯ್ತು.
ಮಾಡಿರೋದು ಏನು ವರ್ಕಲ್ಲಿ ನನ್ನ ಕಂಪ್ಲೇಂಟ್ ಕಾಣಿಸಿದೆ ಎಲ್ಲನ?
ಇಲ್ಲ, ಎಲ್ಲೂ ಏನ್ ಕಂಪ್ಲೇಂಟ್ ಇಲ್ಲ, ಪರ್ಫೆಕ್ಟ್ ಆಗಿ ಮಾಡಿದ್ದಾರೆ.
ಇಲ್ಲ ಇಲ್ಲ, ಎಲ್ಲೂ ಇಲ್ಲ.
ನನಗೂ ಸಹ ಗೌರ್ಮೆಂಟ್ ಪ್ರಾಜೆಕ್ಟು ಡಮ್ಮಿ ಇರ್ತದೆ ಅಂತ ನನ್ನಲ್ಲೂ ಇತ್ತು. ನಾನು ಹಲವಾರು ಕಡೆ ನೋಡಿದ್ಮೇಲೆ ನನ್ನ ಅಭಿಪ್ರಾಯ ಚೇಂಜ್ ಮಾಡ್ಕೊಂಡಿದ್ದೀನಿ. ನೀವು ಇನ್ನೊಂದು ಬೇರೆ ಕಡೆ ನೋಡಿದ್ರಿ, ಎರಡನೇ ಪ್ಲೇಸ್ ಇದು. ಇದು ಮಾಡಿರೋದು ಪರವಾಗಿಲ್ಲ ಅನಿಸ್ತದೆ. ಏನು ಖುಷಿ ಇದೆಯಾ? ಚೆನ್ನಾಗಿದೆಯಾ?
ಖುಷಿ ಇದೆ ಅಣ್ಣ, ಚೆನ್ನಾಗಿ ಮಾಡಿದ್ದಾರೆ.
ಲೊಕೇಶನ್ ಚೆನ್ನಾಗಿದೆಯಾ?
ಲೊಕೇಶನ್ ಚೆನ್ನಾಗಿದೆ, ಏರಿಯಾ ಚೆನ್ನಾಗಿದೆ, ಎಲ್ಲ
ಚೆನ್ನಾಗಿದೆ, ಚೆನ್ನಾಗಿದೆ.
ಕನೆಕ್ಟಿವಿಟಿ?
ಕನೆಕ್ಟಿವಿಟಿನೂ ಚೆನ್ನಾಗಿದೆ.
ಹತ್ರನೂ ಇದೆ, ತುಂಬ ಹತ್ರ ಇದೆ.
ಓನ್ ವೆಹಿಕಲ್ಗಾಗಲಿ, ಬರೋರ್ಗೆ ಹೋಗೋರ್ಗೆ, ಬಸ್ಗೆ.
ಎಲ್ಲ ಬಸ್ ಫೆಸಿಲಿಟಿ ತುಂಬ ಚೆನ್ನಾಗಿದೆ, ಹತ್ರ
ಮೈನ್ ಹೈವೇ ರೋಡಲ್ಲೇ ಸಿಗುತ್ತೆ ಇದು ಪಾಯಿಂಟ್.
ಚೆನ್ನಾಗಿದೆ.
ಒಂದು ಒಳಗಡೆ 1 ಕಿಲೋಮೀಟರ್ ಒಳಗಡೆ ಇರ್ತದೆ.
ಹೌದು.
ಸರಿ, ನೆಕ್ಸ್ಟ್ ಮನೆ ನೋಡೋಣ. ಇಲ್ಲಿ ಕಾರಿಡಾರ್ ಎಷ್ಟಿದಪ್ಪ? ಒಂದು ಅಂದಾಜು ಮಾಡಿ ಹೇಳ್ರಿ ನೋಡೋಣ, ಯಾರನ್ನ ಕರೆಕ್ಟಾಗಿ ಹೇಳ್ತೀರಲ್ಲ. ಈ ಕಾರಿಡಾರ್, ಇದನ್ನೇ ಕಾರಿಡಾರ್ ಸ್ಪೇಸ್ ಎಷ್ಟಿದೆ ಅಂತ ಅನಿಸ್ತದೆ?
ಒಂದು 2 ಅಡಿ ಇದೆ.
ಕೈ ಕಾಲು ಎತ್ತಿ ತೋರ್ಸ.
ಒಂದಡಿ.
ಒಂದು 2.5 ಅಡಿ ಐತೆ.
ಒಂದಡಿ.
2-3 ಅಡಿ, 3 ಅಡಿ ಐತಾ?
2.5 ಅಡಿನಾ? 6 ಅಡಿ ತೋರಿಸಿದ್ರೆ?
4 ಅಡಿ ಮೇಲೆ ಇದೆ.
6 ಅಡಿ ತೋರಿಸ್ತೀನಿ.
ಇದು ಒಂದು
8 ಅಡಿ ಐತೆ, 8 ಅಡಿ.
ಅಡಿ ಅಂದ್ರೆ ಎಷ್ಟು?
8 ಅಡಿ ಐತೆ.
2 ಮೀಟ್ರು.
ಹಂಗೈತೆ ಇಲ್ಲಿ ಗಾಳಿ ಬೆಳಕು.
ಹ್ಞೂ, ಚಳಿ ಆಗ್ತೈತೆ ಹಂಗಂದ್ರೆ.
ಚಳಿ ಆಗ್ತದ, ಜರ್ಕಿನ್ ಹಾಕ ಬರ್ಬೇಕು ತಾನೆ.
ನಾವು ಏನು ಗೊತ್ತಿರಲಿಲ್ಲ.
ನೋಡಿ ಸ್ನೇಹಿತರೆ, ಈ ಕಡೆ ಎಂಡಿಂಗಲ್ಲಿ ಇದ್ದೀವಿ ನೋಡಿ. ಇದು 10ನೇ ನಂಬರ್ ಡೋರು, ಇದು 11ನೇ ನಂಬರು. ಇಲ್ಲಿ ಎಂಡಿಂಗಲ್ಲಿ ಈ ಥರ ಸಿಗುತ್ತೆ ನೋಡಿ. ಇದು ಸೂರ್ಯ ಹುಟ್ಟೋದು ಇದು. ಮತ್ತು ಇಲ್ಲಿಂದ ಆ ಕಡೆ ಎಂಡಿಂಗ್ವರೆಗೂ ಈ ಥರ ನೋಡೋಕೆ ಸಿಗುತ್ತೆ. ಆಲ್ರೆಡಿ ಫೈನಲ್ ಸ್ಟೇಜ್ ಆಗಿದೆ. ಪಟ್ಟಿ ಮಾಡ್ತಾ ಇದ್ದಾರೆ, ಪೈಂಟ್ರು ಕೆಲಸ ಮಾಡ್ತಾ ಇದ್ದಾರೆ. ಟೈಲ್ಸು, ಗ್ರಾನೈಟ್ ಎಲ್ಲ ಮುಗಿಸ್ಬಿಟ್ಟಿದ್ದಾರೆ ನೋಡಿ. ಇದೆಲ್ಲ ಕಾರಿಡಾರ್ಗೆ ಸ್ಟೇರ್ ಕೇಸ್ಗೆಲ್ಲ ಇದಾಕಿದ್ದಾರೆ, ಸಾದರಹಳ್ಳಿ ಗ್ರಾನೈಟು. ನೋಡಿ, ಸ್ಟೇರ್ ಕೇಸು ಒಂದು 4 ಅಡಿ ಬರುತ್ತೆ. ತುಂಬ ಸ್ಪೇಸಾಗಿ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ದೊಡ್ಡದಾಗೆ. ನೋಡಿ ಹಿಂಗ ಇಲ್ಲಿಂದ ವ್ಯೂ ಹೆಂಗೆ ನೋಡ್ಬಿಟ್ಟು ತೋರಿಸ್ತೀನಿ ಬನ್ನಿ. ಈ ಥರ ನೋಡೋಕೆ ಸಿಗುತ್ತೆ. ಅದು ಬಿ ಬ್ಲ್ಯಾಕು, ನಾವಿರೋದು ಎ ಬ್ಲ್ಯಾಕಲ್ಲಿ. ಇಲ್ಲಿ ಬಾಕಿ ಇರೋದು 2 BHK ಸ್ವಲ್ಪ ವರ್ಕ್ ನಡೀತಾ ಇದೆ. ಜೊತೆಗೆ ಇಲ್ಲಿ ರೋಡೆಲ್ಲ ಆಗಬೇಕು, ಸ್ವಲ್ಪ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ, ಮಟ್ಟ ಮಾಡ್ತಾಯಿದ್ದಾರೆ ನೋಡಿ. ಈ ಥರ ಇದೆ.
ಸ್ನೇಹಿತರೆ, ಲಿಂಗಾಪುರದ್ದು ತುಂಬ ಜನ ಕ್ವಶನ್ ಕೇಳಿದ್ರಿ, ಯಾವ ಸ್ಟೇಜ್ ಇದೆ, ಏನು ನಡೀತಾ ಇದೆ ಅಂತ. ಅದನ್ನು ತೋರಿಸೋ ಪ್ರಯತ್ನ ಇದು. ಈ ಥರ ಇದೆ. ಒಂದು 2-3 ತಿಂಗಳಲ್ಲಿ ಫೈನಲ್ ಆಗೋಗುತ್ತೆ. ಫುಲ್ ಫಿನಿಶಿಂಗ್ ಆದಮೇಲೆ ಒಂದು ಸಲ ಬಂದು ವಿಡಿಯೋ ಮಾಡಿ ಹಾಕ್ತೀನಿ. ನೋಡಿ ಸ್ನೇಹಿತರೆ, ಈ ಕಡೆ ಎ ಬ್ಲಾಕ್ ಪಕ್ಕದಲ್ಲಿ ನೋಡ, ಕಾಂಪೌಂಡಿಂದ ಇಲ್ಲಿವರೆಗೂ ಸ್ಪೇಸ್ ಇದೆ. ಆಲ್ಮೋಸ್ಟ್ ಒಂದು 60 ಅಡಿ ಬರುತ್ತೆ, ಅಷ್ಟು ಸ್ಪೇಸ್ ಕೊಟ್ಟಿದ್ದಾರೆ. ಇಲ್ಲಿ ಕಾರು ಬೈಕು ನಿಲ್ಲಿಸೋದಕ್ಕೆ ಇಲ್ಲಿ ರೋಡು ಆ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಸ್ಪೇಸ್ ಬರ್ತದೆ. ನೋಡಿ, ಇಲ್ಲಿ ತುಂಬ ಚೆನ್ನಾಗಿ ಒಳ್ಳೆ ಡಿಸೈನ್ ಮಾಡಿದ್ದಾರೆ. ಇಲ್ಲಿ ಬಾಲ್ಕನಿ ಬರುತ್ತೆ, ಇದು ಈ ಥರ ಬರುತ್ತೆ. ಇದು ಎ ಬ್ಲ್ಯಾಕು ಲಿಂಗಾಪುರ. ಎಲ್ಲ ನೋಡಿದ್ದಾಯಿತು. ನಾವು ಇಲ್ಲಿಂದ ಹಂಗೆ ಹೋಗ್ತೀವಿ. ಇವಾಗ ಸೈಟು ನೋಡಿಸಿ ಆಮೇಲೆ ಇವ್ರಿಗೆ ಬುಕ್ ಮಾಡೋಣ ಅಂತ. ತುಂಬ ಜನ ಏನು ಮಾಡ್ತಾರೆ, ಬುಕ್ ಮಾಡ್ಕೊಬಂದು ಮನೆ ನೋಡ್ತಾರೆ. ನಾನು ಹಂಗೆ ಮಾಡಲಿಲ್ಲ. ನಾನು ಯಾರದೇ ಬುಕ್ ಮಾಡಿಕೊಟ್ರು, ಅರ್ಜಿ ಹಾಕ್ಕೊಟ್ರು, ಫಸ್ಟು ಸೈಟ್ ನೋಡಿ ಮನೆ ಇಷ್ಟ ಆದರೆ ಮಾತ್ರ ಬುಕ್ ಮಾಡ್ಕೊಳ್ಳಿ ಅಂತ ಹೇಳಿ ಮಾಡಿದ್ದೀನಿ. ಇವಾಗ ಅವ್ರಿಗೆ ಮನೆ ಇಷ್ಟ ಆಗಿದೆ. ಇವ್ರು ಎಲ್ಲಿ ಡಿಸೈಡ್ ಮಾಡ್ತಾರೋ ಮಾಡಬೇಕು. RGHCL ಹೋಗಿ ಪೇಮೆಂಟ್ ಮಾಡೋಕ್ಕೆ ಹಾಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಈ ಥರ ಸಿಗುತ್ತೆ. ಇದೇನು ನೋಡ್ತಾ ಇದ್ದೀರಾ, ಇದು ವೈಟ್ ಕಲರು, ಇದು ಎ ಬ್ಲ್ಯಾಕು. ಅದೇನಿದೆ ಕಲರ್ ಮಾಡಿದ್ದಾರೆ, ಅದು ಬಿ ಬ್ಲ್ಯಾಕು. ಆಲ್ಮೋಸ್ಟ್ ಅದು ರೆಡಿ ಆಗಿಬಿಟ್ಟಿದೆ, ಅದಕ್ಕೆ ಎಲ್ಲ ಲಾಕ್ ಆಗಿಬಿಟ್ಟಿದೆ, ಅದನ್ನ ತೋರಿಸಲ್ಲ. ನೋಡಿ ಎಷ್ಟು ಸ್ಪೇಸ್ ಸಿಗುತ್ತೆ ಅಂದರೆ ಇದೆಲ್ಲ ಫಿನಿಶಿಂಗ್ ಆಗುತ್ತೆ. ನೋಡಿ ಇಷ್ಟು ಜಾಗ ಸಿಗುತ್ತೆ, ಅಷ್ಟು ಸ್ಪೇಸಸ್ ಇದೆ. ನೋಡಿ ನೋಡಿ, ಅದು 2 BHK ಇನ್ನೂ ವರ್ಕ್ ಇದೆ. ತುಂಬ ಜಾಗ ಇದೆ, ಇದು ತುಂಬ ಚೆನ್ನಾಗಿದೆ. ಇದು 5 ಎಕರೆಯಲ್ಲಿ ಮಾಡ್ತಾರಂಥದ್ದು. ನೋಡಿ, ಒಂದು ಬಿಲ್ಡಿಂಗಿಂದ ಒಂದು ಬಿಲ್ಡಿಂಗ್ಗೆ ಎಷ್ಟು ಸ್ಪೇಸ್ ಇದೆ ಅಂದರೆ ಫಿನಿಶಿಂಗ್ ಆದಮೇಲೆ ಚೆನ್ನಾಗಿ ಕಾಣಿಸುತ್ತೆ.